ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನದಲ್ಲಿ ಅತಿ ಹೆಚ್ಚು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗ್ತಿದ್ದಾರೆ. ಈಗ ಪ್ರಸ್ತುತ ಏಳು ಜಿಲ್ಲೆಗಳಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರ ಹತ್ತೊಂಬತ್ತು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ. ಈ ಒಂದು ವಿಷಯ ಸರ್ಕಾರಕ್ಕೆ ಗೊತ್ತೇ ಇಲ್ಲ ಅನ್ಸತ್ತೆ ಪಾಪ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ಯಾರು ಕೂಡ ಮಾತಾಡ್ತಾನೆ ಇಲ್ಲ. ಯಾವುದೇ ಒಂದು ನ್ಯೂಸ್ ಚಾನೆಲ್ ನಲ್ಲಿ ಇದ್ರ ಬಗ್ಗೆ ಮಾಹಿತಿ ಬರ್ತಾ ಇಲ್ಲ. ಇದಕ್ಕೆ ಯಾಕೆ ನಾಪತ್ತೆ ಆಗ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಅಥವಾ ಹೊರದೇಶಕ್ಕೆ ಏನಾದ್ರು ಮಾರಾಟ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಯಾರು ಕೂಡ ವಿಚಾರಣೆ ಮಾಡ್ತಾ ಇಲ್ಲ. ಯಾಕಂದ್ರೆ ಈ ಒಂದು ರಾಜಕಾರಣಿಗಳಿಗೆ ಅವರು ದುಡ್ಡು ಬಂದ್ರೆ ಸಾಕು, ಈ ಒಂದು ಮೀಡಿಯಾದವರಿಗೆ ಅವರು ಟಿ ಆರ್ ಪಿ ಬಂದ್ರೆ ಸಾಕು, ಜನರಿಗೆ ಒಂದು ವಿಷಯ ಇದ್ರೆ ಸಾಕು ಮಾತಾಡೋಕೆ, ಮುಗೀತು. ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಹೆಂಗ ಪರಿಸ್ಥಿತಿ ಆಗ್ತಾ ಇದೆ, ಇದು ಯಾರು ವಿಚಾರ ಮಾಡಲ್ಲ. ಇಲ್ಲಿ ಅರ್ಧ ತನಕ ವಿಡಿಯೋ ನೋಡ್ತಾ ಇರ್ತಾರಲ್ಲ, ಇನ್ನು ಕೆಲವೇ ಹೊತ್ತಿನಲ್ಲಿ ನೀವು ವಿಡಿಯೋ ಸ್ಕಿಪ್ ಮಾಡಿ ಹೋಗ್ತೀರಾ, ನನಗೆ ಗೊತ್ತು. ಆದ್ರೆ ಎರಡು ಮೂರು ನಿಮಿಷ ವಿಡಿಯೋ ನೋಡಿದ್ರೆ ನಿಮ್ಮೊಂದು ಮಹಿಳಾ ಅಭ್ಯರ್ಥಿಗಳು ಕಾಪಾಡ್ದಂಗೆ ಆಗತ್ತೆ. ಈಗ ಪ್ರಸ್ತುತ ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ತಿಳಿಸ್ಕೊಡ್ತಾ ಇಲ್ಲ. ಈಗ ಪ್ರಸ್ತುತ ಏಳು ಜಿಲ್ಲೆಯಲ್ಲಿ ಎರಡು ಸಾವಿರದ ಏಳ್ನೂರ ಹತ್ತೊಂಬತ್ತು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ. ಇದೇ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಇಲ್ಲ. ಯಾಕಂದ್ರೆ ಈ ಒಂದು ವಿಷಯ ಹೊರಗಡೆ ಬರೋದೇ ಇಲ್ಲ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ, ಹೆಂಗೆ, ಯಾಕೆ, ಎಲ್ಲಿ ಹೋದ್ರು, ಯಾಕೆ ನಾಪತ್ತೆ ಆದ್ರು ಒಂದೊಂದ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಬೇಡ ಅಂತ ಏನು ಅನ್ನಲ್ಲ ನಾನು. ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾಪತ್ತೆ ಆಗಿರುವಂತ ಜಿಲ್ಲಾವಾರು ವರದಿ ಕೊಟ್ಟಿದ್ದಾರೆ. ಇಲ್ಲಿ ವರ್ಷ ನೋಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಇಲ್ಲಿ ಮೊದಲಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಸಂಬಂಧಪಟ್ಟಂತೆ ನೋಡೋಣ. ಬೀದರ್ನಲ್ಲಿ ಒಂದೂರ ಎಂಬತ್ತೆರಡು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆದರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅದ ನಂತರ ಯಾದಗಿರಿಯಲ್ಲಿ ಎಪ್ಪತ್ತೆಂಟು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆದರು. ರಾಯಚೂರಿನಲ್ಲಿ ಎರಡ್ ನೂರ ಇಪ್ಪತ್ತೆಂಟು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ. ಕೊಪ್ಪಳದಲ್ಲಿ ಒಂದೂರ ಎಪ್ಪತ್ತಾರು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ. ಅದ ನಂತರ ಕಲಬುರಗಿಯಲ್ಲಿ ಒಂದೂರ ಐವತ್ತೆರಡು ಮಹಿಳಾ ಅಭ್ಯರ್ಥಿ ನಾಪತ್ತೆ ಆಗಿದ್ದಾರೆ. ಬಳ್ಳಾರಿಯಲ್ಲಿ ಒಂದೂರ ಇಪ್ಪತ್ನಾಲ್ಕು ಮಹಿಳಾ ಅಭ್ಯರ್ಥಿ ನಾಪತ್ತೆ ಆಗಿದ್ದಾರೆ. ವಿಜಯನಗರದಲ್ಲಿ ಒಂದೂರ ಎಂಬತ್ತೈದು ಮಹಿಳಾ ಅಭ್ಯರ್ಥಿಗಳು ನಾಪತ್ತೆ ಆಗಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರದಿ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರದಿ ನೋಡಿ, ಬೀದರ್ನಲ್ಲಿ ಎರಡ್ ನೂರ ನಲವತ್ತೇಳು ಜನ ನಾಪತ್ತೆ ಆಗಿದ್ದಾರೆ. ಯಾದಗಿರಿಯಲ್ಲಿ ಒಂದೂರ ಹದಿನೆಂಟು ಜನ ನಾಪತ್ತೆ ಆದರು. ರಾಯಚೂರಿನಲ್ಲಿ ಎರಡ್ ನೂರ ಇಪ್ಪತ್ತೈದು ಜನ ನಾಪತ್ತೆ ಆಗಿದ್ದಾರೆ ಮಹಿಳೆಯರು. ಕೊಪ್ಪಳದಲ್ಲಿ ಎರಡ್ ನೂರ ಹದಿಮೂರು ಜನ ಮಹಿಳೆಯರು. ಅದ ನಂತರ ಕಲಬುರಗಿಯಲ್ಲಿ ಒಂದೂರ ತೊಂಬತ್ತೆರಡು ಜನ ಮಹಿಳೆಯರು. ಕೊನೆಯದಾಗಿ ವಿಜಯನಗರ ಎರಡ್ ನೂರ ಹದಿನೈದು ಜನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತೈದರ ವರದಿ. ಇನ್ನು ಪ್ರಸ್ತುತ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ವರದಿ ನೋಡಿ. ಇದು ನಿಮ್ಗೆ ಗೊತ್ತೇ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೈದರ ಬಂದಿದ್ದಾರೆ ಗೊತ್ತೇ ಇಲ್ಲ. ಆ ಬೀದರ್ನಲ್ಲಿ ಐವತ್ತೊಂದು ಜನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ ಇದೇ ವರ್ಷ. ಯಾದಗಿರಿಯಲ್ಲಿ ಹನ್ನೊಂದು ಜನ ಮಹಿಳೆಯರು ನಾಪತ್ತೆ, ರಾಯಚೂರಿನಲ್ಲಿ ನಲವತ್ತೈದು ಜನ ಮಹಿಳೆಯರು ನಾಪತ್ತೆ, ಕೊಪ್ಪಳದಲ್ಲಿ ಇಲ್ಲ. ಅದ ನಂತರ ಕಲಬುರಗಿಯಲ್ಲಿ ಮೂವತ್ತೈದು ಜನ, ಬಳ್ಳಾರಿಯಲ್ಲಿ ಇಪ್ಪತ್ತೊಂದು ಜನ, ವಿಜಯನಗರದಲ್ಲಿ ಮೂವತ್ತೆರಡು ಜನ.
ನೋಡಿ ಸ್ನೇಹಿತರೆ, ಈ ಒಂದು ಮಹಿಳಾ ಅಭ್ಯರ್ಥಿಗಳು ಹೆಂಗೆ ನಾಪತ್ತೆ ಆದರು ಈ ವಿಷಯ ನಿಮಗೆ ಗೊತ್ತೇ ಇಲ್ಲ. ನೋಡಿ ಸ್ನೇಹಿತರೆ, ಬೇರೆ ಒಂದು ರಾಜ್ಯಕ್ಕೆ ಅಥವಾ ಬೇರೆ ಒಂದು ದೇಶಕ್ಕೆ ಬಹುಶಃ ಮಾರಾಟ ಮಾಡ್ತಿದ್ದಾರೆ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ಈ ಒಂದು ಪ್ರಸ್ತುತ ಠಾಣೆಗೆ ಹೋಗಿ ದೂರು ಸಲ್ಲಿಸ್ತಾರೆ ನಾಪತ್ತೆ ಆಗಿದೆ ಅಂತ ಹೇಳಿ. ಅದೇ ಒಂದು ವರದಿ ಆಗಿರತ್ತೆ ಇದು. ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಅವರಿಗೆ ಪೊಲೀಸ್ ಇಲಾಖೆದವರಿಗೆ ಎಲ್ಲಿಂದ ಲಂಚ ಬರತ್ತೆ ಅಷ್ಟೇ ವಿಚಾರ ಮಾಡ್ತಾರೆ. ನಾಪತ್ತೆ ಆದಂತ ದೂರು ಕೊಟ್ಟರು ಕೂಡ ಅದಕ್ಕೆ ಸರ್ಚ್ ಮಾಡಿ ನೋಡಲ್ಲ, ಏನಾಯ್ತು ಹೆಂಗಾಯ್ತು ಇದು ಯಾರು ನೋಡಲ್ಲ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆ ಒಂದು ನಾಪತ್ತೆ ಆಗಿದೆ ಅಂತೇಳಿ ದೂರು ಕೊಡಕ್ ಬಂದ್ರೇನೆ ಅವ್ರ ಕಡೆ ಲಂಚ ಇಸ್ಕೋತಾರೆ ಪೊಲೀಸನವರು. ಈ ಒಂದು ದರಿದ್ರ ಪೊಲೀಸರು ಅಂತ ಹೇಳೋದು ಕೂಡ ತಪ್ಪಾಗಲಿಕ್ಕಿಲ್ಲ. ಅದ ನಂತರ ಸರ್ಕಾರಿ ವಿಷಯಕ್ಕೆ ಬಂದ್ರೆ ಮುಗ್ದ ಹೋಯ್ತು, ಅವ್ರಿಗೆ ಹಣ ಬಂದ್ರೆ ಮುಗೀತು. ರಾಜ್ಯ ಸರ್ಕಾರ ಬೇರೆ ಒಂದು ಕೇಂದ್ರ ಸರ್ಕಾರಗಳಿಂದ ಲಂಚ ಬಂದ್ರೆ ಸಾಕು, ಅವ್ರು ಆರಾಮ್ ಇರ್ತಾರೆ. ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಮೂರು ವರ್ಷದಲ್ಲಿ? ಎರಡು ಸಾವಿರದ ಸುಮಾರು ಎರಡು ಸಾವಿರದ ಏಳ್ನೂರ ಹತ್ತೊಂಬತ್ತು ಜನ ಮಹಿಳೆಯರು ನಾಪತ್ತೆ ಆಗಿದ್ದಾರೆ. ಇದು ಮಹಿಳೆಯರಿಗೆ ಅಷ್ಟೇ ವರದಿ. ಏನು ಪಾಪ ಹೆಣ್ಮಕ್ಳು ಜನ ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಗೊತ್ತಿಲ್ಲ. ಅಂದ್ರೆ ಹುಡುಗಿಯರು ಅವರಂತೂ ಒಂದು ಹತ್ತು ಹದಿನೈದು ಸಾವಿರ ಜನ ನಾಪತ್ತೆ ಆಗಿರ್ಬೇಕು. ಈ ಒಂದೆಲ್ಲ ತನಿಖೆ ನಿಮ್ಮ ಮುಂದೆ ಇಡೋದಕ್ಕೆ ಕಾರಣ ಏನಂದ್ರೆ, ಹೊರಗಡೆ ಹೋಗೋ ಸಮಯದಲ್ಲಿ ಎಚ್ಚರದಿಂದ ಮಹಿಳೆಯರು ಹೋಗಿ. ಹೊರಗಡೆ ಹೋದ್ರೆ ಮನೆಗೆ ಬರ್ತಿರೋ ಇಲ್ಲ ಅಂತ ನನಗಂತೂ ಅರ್ಥ ಆಗಲ್ಲ. ಯಾಕಂದ್ರೆ ಆ ರೀತಿಯ ಪರಿಸ್ಥಿತಿನೇ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ. ಅಂತೂ ಜಾಸ್ತಿ ಜನ ಮಹಿಳೆಯರು ನಾಪತ್ತೆ ಆಗ್ತಿದ್ದಾರೆ, ಪುರುಷರಂತೂ ನಾಪತ್ತೆ ಆಗಲ್ಲ, ಮಹಿಳೆಯರೇ ನಾಪತ್ತೆ ಆಗ್ತಿದ್ದಾರೆ. ದಯವಿಟ್ಟು ಈ ಒಂದು ಸರ್ಕಾರ ಮಕ್ಕೊಂದಿದೆ. ಮಹಿಳೆಯರಿಗೆ ಒಂದು ಎಚ್ಚರ ಹೇಳ್ಬೇಕಂದ್ರೆ ನಾಪತ್ತೆ ಆದಂತ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಎಚ್ಚರದಿಂದಿರಿ ಮತ್ತು ಹೊರಗಡೆ ಹೋಗೋ ಸಮಯ ನೂರು ಸಲ ವಿಚಾರ ಮಾಡಿ. ಇಷ್ಟು ಹೇಳ್ಬೇಕಂತ ವಿಡಿಯೋ ಮಾಡಿರೋದು. ಇಷ್ಟೆಲ್ಲ ನಾಪತ್ತೆ ಆಗ್ತಿದ್ದಾರೆ. ನನಗನ್ಸೋ ಮಟ್ಟಿಗೆ ಈ ಒಂದೆಲ್ಲ ಮಹಿಳಾ ಅಭ್ಯರ್ಥಿಗಳನ್ನ ಆ ಬೇರೆ ಒಂದು ದೇಶಕ್ಕೆ ಮಾರಾಟ ಮಾಡ್ತಿದ್ದಾರೆ ಅನ್ಸುತ್ತೆ, ಬೇರೆ ಒಂದು ರಾಜ್ಯಕ್ಕೆ ಮಾರಾಟ ಮಾಡ್ತಿದ್ದಾರೆ ಅನ್ಸುತ್ತೆ. ಇದೇ ಒಂದು ಪರಿಸ್ಥಿತಿ ಆಗ್ತಾ ಇರ್ಬೋದು. ನೋಡಿ, ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಆದಷ್ಟು ಶೇರ್ ಮಾಡಿ ಮತ್ತೆ ನಿಮ್ಮ ಅನಿಸಿಕೆ comment ಮಾಡಿ.